ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ನನ್ನನ್ನು ದೋಷಿ ಎನ್ನುವ ಮತ್ತು ಹಾಗೆ ಯೋಚಿಸುವುದನ್ನು ಬಿಟ್ಟು ಬಿಡಿ, ಯಾಕೆಂದರೆ ನಾನೇ ಸಮಸ್ಯೆಯಾಗಿದ್ದೇನೆ. ನಾನು ಸಮಸ್ಯೆ ಅಂತ ನೀವು ಯೋಚಿಸಿದರೆ ನನ್ನನ್ನು ನೀವು ಬದಲಿಸಬೇಕಾಗುತ್ತದೆ. ನಿಮಗೆ ನೀವೇ ಸಮಸ್ಯೆ ಎನ್ನುವುದು ಮಾನವರಿಕೆಯಾದರೆ ನೀವು ಸ್ವತಃ ಬದಲಾಗಬೇಕು. ಸ್ವಲ್ಪ ಕಲಿಯಬಹುದು ಮತ್ತು ಹೆಚ್ಚು ಬುದ್ಧಿವಂತರಾಗಬಹುದು. ಹಣದ ವಿಷಯ ಬಂದಾಗ ಆಟವನ್ನು ಸುರಕ್ಷಿತವಾಗಿ ಆಡಲು ಮತ್ತು ಸುರಕ್ಷೆಯನ್ನು ಅನುಭವಿಸಲು ಬಯಸುತ್ತಾರೆ. ಹಾಗಾಗಿ ಉತ್ಸಾಹ ಅವರಿಗೆ ದಿಕ್ಕನ್ನು ತೋರಿಸುವುದಿಲ್ಲ, ಭಯವನ್ನು ತೋರಿಸುತ್ತದೆ. ಬಹುತೇಕ ಮಂದಿಗೆ ಬಹಳಷ್ಟು ಹಣ ಕೊಟ್ಟರೆ ಅವರು ಇನ್ನಷ್ಟು ಸಾಲದಲ್ಲಿ ಮುಳುಗಿಬಿಡುತ್ತಾರೆ. ಭಯದ ಕಾರಣದಿಂದಾಗಿಯೇ ಬಹುತೇಕ ಮಂದಿ ಉದ್ಯೋಗ ಮಾಡುತ್ತಾರೆ. ಬಿಲ್ನ ಸಂದಾಯ ಮಾಡಲಿಕ್ಕಾಗದಿರುವ ಭಯ, ನೌಕರಿ ಹೊರಟು ಹೋಗಬಹುದೆಂಬ ಭಯ, ಸಾಕಷ್ಟು ಹಣವಿಲ್ಲವೆನ್ನುವ ಭಯ ಮತ್ತು ಮತ್ತೆ ಹೊಸದಾಗಿ ಶುರು ಮಾಡಬೇಕಲ್ಲ ಎನ್ನುವ ಭಯ. ಇದು ಯಾವುದೇ ಉದ್ಯೋಗ ಅಥವಾ ವ್ಯವಸಾಯವನ್ನು ಕಲಿಯುವ ಮತ್ತು ಹಣಕ್ಕಾಗಿ ಕೆಲಸ ಮಾಡಲು ತೆರವು ಬೆಲೆ. ಬಹುತೇಕ ಮಂದಿ ಹಣದ ಗುಲಾಮರಾಗಿರುತ್ತಾರೆ ಮತ್ತು ಅವರು ತಮ್ಮ ಬಾಸ್ ಬಗ್ಗೆ ನಿರಾಶರಾಗಿ ಬಿಡುತ್ತಾರೆ. ಬಹುತೇಕ ಮಂದಿಗೆ ಇವು ಅವರ ಪರವಾಗಿ ಯೋಚಿಸುತ್ತಿರುವ ಭಾವನೆಯಾಗಿ ಅಂತ ತಿಳಿದಿರುವುದಿಲ್ಲ. ನೌಕರಿ ನಿಜಕ್ಕೂ ಒಂದು ದೀರ್ಘಕಾಲೀನ ಸಮಸ್ಯೆಯ ಅಲ್ಪಕಾಲೀನ ಸಮಾಧಾನವಾಗಿದೆ. ಇದು ಹಾಗೆಯೇ ಗಾಡಿಯನ್ನು ಎಳೆಯುತ್ತಿರುವ ಕತ್ತೆಯೊಂದರ ಮಾಲೀಕ ಕತ್ತೆಯ ಎದುರಿಗೆ ಒಂದು ಗಜ್ಜರಿಯನ್ನು ತೂಗಾಡಿಸಿದ ಹಾಗೆ. ಕತ್ತೆ ಮಾಲೀಕನಂತೂ ತನಗೆ ಮನಸ್ಸಿಗೆ ಬಂದ ಸ್ಥಳಕ್ಕೆ ತೆರಳಬಹುದು. ಆದರೆ ಕತ್ತೆ ಒಂದು ಭ್ರಮೆಯನ್ನು ಹಿಂಬಾಲಿಸುತ್ತಿರುತ್ತದೆ. ನಾಳೆ ಕತ್ತೆಯ ಮುಖದ ಮುಂದೆ ಮತ್ತೊಂದು ಗಜ್ಜರಿಯನ್ನು ತೂಗಾಡಿಸಲಾಗುತ್ತದೆ. ಅದು ಗಜ್ಜರಿಯನ್ನು ಹಿಂಬಾಲಿಸುತ್ತದೆ ಹೋಗುತ್ತದೆ. ಹೆಚ್ಚುವರಿಯಾದ ಪ್ರಶ್ನೆ. ಈಗ ಆ ಅಧ್ಯಾಯ ನೋಡಿ friends, Rich and Dad Poor Dad. ಹಣ ಸಂಪಾದನೆ ಮಾಡಬೇಕು, ಇಲ್ಲ ಒಂದು ಕೋಟೇಶ್ವರ ಥರ ಆಗಬೇಕು, ಶ್ರೀಮಂತರ ಥರ ಆಗಬೇಕು ಅಂತಂದರೆ ನೀವು ಕೆಲವೊಂದು ಬುಕ್ಕುಗಳನ್ನು ಓದಬೇಕಾಗುತ್ತದೆ. ಕೆಲವು ಶ್ರೀಮಂತರು ಹೇಗೆ ಬಿಹೇವ್ ಮಾಡುತ್ತಾರೆ, ಅವರು ಹೇಗೆ ಸಂಪಾದನೆ ಮಾಡುತ್ತಾರೆ, ಅವರು ಎಲ್ಲಿ ಇದ್ದರೂ ಕೂಡ ಸಂಪಾದನೆ ಹೇಗೆ ನಡೆಯುತ್ತದೆ ಅನ್ನೋದನ್ನು ಈ ಸ್ಟೋರಿ ನಾನು ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ದುಡ್ಡು ಸಂಪಾದನೆ ಮಾಡಬೇಕು ಅಂತಂದರೆ ರಿಚ್ ರಿಚ್ ಪೀಪಲ್ ಯಾರು ಇರುತ್ತಾರೆ ಅವ್ರ ಹತ್ರ ಇರಬೇಕು. ಏಕೆಂದರೆ ನೀವು ಹಣ ಸಂಪಾದನೆ ಮಾಡಬೇಕು ಅಂದರೆ ಕೆಲವೊಂದು ನೀವು ಚೇಂಜ್ ಮಾಡ್ಕೊಳ್ಳೇಬೇಕಾಗುತ್ತದೆ. Rich Dad Poor Dad book ನೀವು ಓದಿ ಅರ್ಥ ಮಾಡಿಕೊಳ್ಳಿ. ಇಲ್ಲಿಯವರೆಗೆ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much.